Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ನಾಗರ ಪಂಚಮಿ ಹಬ್ಬದಲ್ಲಿ ಸರಳವಾಗಿ ಮನೆಯಲ್ಲೇ ನೀವು ಯಾವ ರೀತಿ ಪಂಚಮಿ ಹಬ್ಬವನ್ನು ಆಚರಣೆ ಮಾಡ್ಬೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಆ ಒಂದು ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತಂದರೆ ಮನೆಯಲ್ಲಿ ಫೋಟೋ ಇರಬೇಕು. ನೋಡಿ, ಸುಬ್ರಹ್ಮಣ್ಯ ಸ್ವಾಮಿ ಫೋಟೋ ತೆಗೆದುಕೊಂಡಿದ್ದೇನೆ. ಅಥವಾ ನಿಮ್ಮ ಮನೆಯಲ್ಲಿ ವಿಗ್ರಹ ಇದ್ದರೂ ಪರವಾಗಿಲ್ಲ, ವಿಗ್ರಹವನ್ನೇ ಇಟ್ಟು ನೀವು ಪೂಜೆ ಮಾಡಿ, ತುಂಬ ವಿಶೇಷವಾದದ್ದು. ಒಂದು ಪಕ್ಷದಲ್ಲಿ ನಿಮ್ಮ ಮನೆಯಲ್ಲಿ ಫೋಟೋ ಅಥವಾ ನಾಗಪ್ಪನ ವಿಗ್ರಹ ಯಾವುದೂ ಇಲ್ಲ ಅಂತಂದರೆ ಒಂದು ಪುಟ್ಟದಾದ ವಿಗ್ರಹವನ್ನಾದರೂ ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಯಾಕೆ ಅಂತಂದರೆ ಮನೆಯಲ್ಲಿ ನಾಗಪ್ಪನ ವಿಗ್ರಹ ಇಟ್ಟು ನಾವು ದಿನನಿತ್ಯ ಇಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಯಾವಾಗಲೂ ಕೂಡ ಮಕ್ಕಳಿಗೆ ಒಂದು ಶ್ರೇಯಸ್ಸು, ಯಶಸ್ಸು, ಅಭಿವೃದ್ಧಿ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಮನೆಯಲ್ಲಿ ಒಂದು ನಾಗಪ್ಪನ ವಿಗ್ರಹ ಇದ್ದರೆ ತುಂಬ ಒಳ್ಳೆಯದು. ನೋಡಿ, ಈಗ ನಾನು ಸುಬ್ರಹ್ಮಣ್ಯ ಸ್ವಾಮಿ ಫೋಟೋಗೆ ಮೊದಲು ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಚ್ಬಿಟ್ಟು ಅದರ ನಂತರ ನಾನು ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವಿಂದ ಅಲಂಕಾರ ಮಾಡ್ತಾ ಇದ್ದೇನೆ. ಮೊದಲು ಈಗಾಗಲೇ ನಾನು ಗಣೇಶನ ಪೂಜೆಯನ್ನು ಸಿದ್ಧತೆ ಸಹ ಮಾಡಿಟ್ಕೊಂಡಿದ್ದೇನೆ. ಆಮೇಲೆ ನಿಮಗೆ ಅವತ್ತಿನ ದಿವಸ ನಾಗರ ಪಂಚಮಿ ಹಬ್ಬ ಎಂದು ಪ್ರಾರಂಭ ಅಂತಂದರೆ, ಈಗ ನಾವು ನಾಗರ ಪಂಚಮಿಯನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷ ಪಂಚಮಿ ತಿಥಿಯಂದು ಈ ಹಬ್ಬವನ್ನು ಆಚರಣೆ ಮಾಡ್ತೇವೆ. ನಾಗರ ಪಂಚಮಿ ಹಬ್ಬ ನಮಗೆ 9ನೇ ತಾರೀಕು ಶುಕ್ರವಾರ ಬಂದಿರುವಂಥದ್ದು. ವಿಶೇಷ ಯೋಗಗಳಿಂದ ಕೂಡಿದೆ. ಅಂದರೆ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ ಮತ್ತು ರವಿ ಯೋಗಗಳಿಂದ ನಮಗೆ ವಿಶೇಷ ಫಲಗಳು ಸಿಗ್ತಾ ಹೋಗುತ್ತದೆ. ಹಾಗೆಯೇ ನಾವು ಈ ನಾಗರ ಪಂಚಮಿ ಅಂತಂದರೆ ಶುಕ್ರವಾರ ಬಂದಿರುವಂಥ ನಾಗರ ಪಂಚಮಿಯನ್ನು ನಾವು ಯಾವ ಸಮಯದಲ್ಲಿ ಪೂಜೆ ಮಾಡೋದು ಸೂಕ್ತ ಅನ್ನೋದಾದರೆ, ನಾವು ಬೆಳಿಗ್ಗೆ 6 ಗಂಟೆ 7 ನಿಮಿಷದಿಂದ 8 ಗಂಟೆ 38 ನಿಮಿಷ, ಅಂದರೆ ಅವಧಿ ನಮಗೆ 2 ಗಂಟೆ 31 ನಿಮಿಷಗಳಿರುತ್ತೆ, ಅಷ್ಟು ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಿಕೊಂಡರೆ ತುಂಬ ಸೂಕ್ತವಾದದ್ದು. ಬೆಳಗ್ಗೆ ಬೇಗನೆ ಎದ್ದು ಮನೆಯಲ್ಲೆಲ್ಲ ಶುದ್ಧಿ ಮಾಡಿಕೊಂಡು ನೀವು ಸ್ನಾನವನ್ನು ಮಾಡಿಕೊಂಡು ಮನೆಯಲ್ಲೂ ಕೂಡ ಪೂಜೆಯನ್ನು ಸಿದ್ಧತೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲೂ ಕೂಡ ಒಂದು ನಾಗರ ಕಟ್ಟೆಗೆ ತನಿ ಎರೆಯೋದು, ನಂತರದಲ್ಲಿ ಮನೆಗೂ ಬಂದು ಕೂಡ ನೀವು ಪೂಜೆ ಮಾಡೋದು. ಬೆಳಗ್ಗೆ ಮನೆಯಲ್ಲೂ ಪೂಜೆ ಮಾಡ್ಕೊಂಡು ಹೋಗ್ಬೋದು. ಒಂದು ಪಕ್ಷದಲ್ಲಿ ಬೆಳಗ್ಗೆ ಸಮಯ ಆಗದೆ ಹೋದಾಗ ನೀವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದು ಮನೇಲಿ ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ತುಪ್ಪದ ದೀಪ ಹಚ್ಚಿದ್ರು ಕೂಡ ನಿಮಗೆ ಅದೇ ಒಂದು ಶ್ರೇಷ್ಠವಾದ ಒಂದು ಫಲ ಸಿಗುವಂಥದ್ದು. ನೋಡಿ, ಸುಬ್ರಹ್ಮಣ್ಯ ಸ್ವಾಮಿ ಫೋಟೋ ಇಟ್ಟಿದ್ದೇನೆ, ಹಾಗೆ ಹಣ್ಣುಗಳನ್ನ ಇಟ್ಟಿದ್ದೇನೆ. ಈ ಒಂದು ನಾಗರ ಪಂಚಮಿ ಹಬ್ಬದಲ್ಲಿ ವಿಶೇಷ ಪ್ರಸಾದ ಏನಪ್ಪ ಅಂತಂದರೆ ಚಿಗ್ಲಿ ತಂಬಿಟ್ಟು ಅಷ್ಟೇ ಪ್ರಸಾದ ಅಂತಂದರೆ. ಆಮೇಲೆ ಉಂಡೆಗಳನ್ನ ಮಾಡ್ಕೊಂಡಿರ್ತಾರೆ. ಅಂದರೆ ಏನಪ್ಪ ಅಂತಂದರೆ ನಾಗರ ಪಂಚಮಿ ಹಬ್ಬದ ದಿವಸ ನಾವು ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತೆ. ಈಗ ನಾವು ರೊಟ್ಟಿ ಮಾಡೋ ಹಾಗಿಲ್ಲ, ಅವತ್ತಿನ ದಿವಸ ಹಂಚಿಡೋ ಹಾಗಿಲ್ಲ ನಾವು. ಆಮೇಲೆ ಇದು ರೊಟ್ಟಿ ಚಪಾತಿ ಮಾಡೋ ಹಾಗಿಲ್ಲ. ಅದ್ರ ಜೊತೆಯಲ್ಲಿ ನಾವು ಡೀಪ್ ಫ್ರೈ ಮಾಡೋವಂಥದ್ದು, ಅಂದರೆ ಬಜ್ಜಿ ಬೋಂಡ ಮಾಡೋದಾಗಲಿ ಆ ಥರ ಎಲ್ಲ ಯಾವುದನ್ನು ಕೂಡ ನಾವು ಮಾಡೋ ಹಾಗಿಲ್ಲ. ಅವತ್ತಿನ ದಿವಸ ನಾವು ಬೇಯಿಸಿದ ಅಡುಗೆಯನ್ನೇ ಮಾಡ್ಕೋಬೇಕು. ಅಂದರೆ ಬೇಯಿಸಿದ ಕಡುಬಾಗಿರ್ಬೋದು, ಆ ರೀತಿಯಾಗಿ ನೀವು ಮಾಡ್ಕೋಬೋದು. ಆದಷ್ಟು ಉಪವಾಸ ಇದ್ದು ಆಚರಣೆ ಮಾಡಿದ್ರೆ ಒಳ್ಳೆಯದು. ಇಡೀ ದಿವಸ ನಿಮಗೆ ಉಪವಾಸ ಇರೋದಕ್ಕಾಗದೆ ಹೋದಾಗ, ಅದಲ್ಲದೆ ಮನೇಲಿ ಮಕ್ಕಳು ಸಹ ಇರ್ತಾರೆ. ಆ ಒಂದು ಸಮಯದಲ್ಲಿ ನಾವು ಏನು ಮಾಡ್ಬೋದು ಅಂತಂದರೆ, ಹಿಂದಿನ ದಿವಸವೇ ನೀವು ಸ್ವಲ್ಪ ಅವಲಕ್ಕಿ ಒಗ್ಗರಣೆ ಹಾಕಿ ತೆಗೆದಿಟ್ಕೊಳ್ಳೋದು, ಒಣ ಅವಲಕ್ಕಿ. ಹಾಗೆಯೇ ಒಂದು ಉಂಡೆಗಳನ್ನ ಮಾಡೋದು, ಶೇಂಗಾ ಉಂಡೆ, ಕಡಲೆ ಉಂಡೆ, ಆಮೇಲೆ ಪೂರಿ ಉಂಡೆ, ಈ ರೀತಿಯಾಗಿ ತುಂಬ ವೈವಿಧ್ಯಮಯದ ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ಮನೇಲಿ ಸಾಮಾನ್ಯವಾಗಿ. ನಿಮಗೆ ಯಾವ ಉಂಡೆ ಇಷ್ಟ ಆಗುತ್ತೋ ಅದನ್ನೇ ಒಂದು ಮಾಡಿಟ್ಕೊಂಡ್ಬಿಟ್ರೆ ಅವತ್ತಿನ ದಿವಸ, ಹಬ್ಬದ ದಿವಸ ಮಕ್ಳಿಗೂ ಸಹ ಸ್ವಲ್ಪ ಅನ್ನ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ತಿಂಡಿಗಳನ್ನ ಇಷ್ಟಪಡೋದ್ರಿಂದ ನಿಮಗೆ ಅಷ್ಟು ಕಷ್ಟನೂ ಸಹ ಆಗೋದಿಲ್ಲ.
ಹಾಗೆ ನೋಡಿ, ಸುಬ್ರಹ್ಮಣ್ಯ ಸ್ವಾಮಿ ಫೋಟೋ ಇಟ್ಟು ನಾನು ಹೂವಿಂದ ಅಲಂಕಾರ ಮಾಡಿ ಎರಡು ದೀಪ ಹಚ್ಚಿಟ್ಟಿದ್ದೇನೆ. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ನಾವು ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ, ಸ್ವಲ್ಪ ದೊಡ್ಡದಾದ ಪ್ಲೇಟನ್ನು ತೆಗೆದುಕೊಳ್ಳಿ. ಅದು ಕಾರಣ ಏನಪ್ಪ ಅಂತಂದರೆ ನಾವು ಹಾಲನ್ನು ಹಾಕ್ತಾ ಇರ್ತೇವೆ, ಅದು ಕೆಳಗೆ ಚೆಲ್ಲಬಾರ್ದು. ಹಾಗಾಗಿ ಆ ನಂತರ ಎರಡು ವಿಳೆದೆಲೆ ತೆಗೆದುಕೋಬೇಕು. ಅದಕ್ಕೆ ಶ್ರೀಗಂಧ, ಅರಿಶಿನ, ಕುಂಕುಮ ಹಚ್ಚಿ ಅಕ್ಷತೆಯನ್ನು ಇಟ್ಟು ನಾವು ನಾಗಪ್ಪನ ಪ್ರತಿಷ್ಠಾಪನೆ ಮಾಡಿಕೊಂಡು ನಾಗಪ್ಪನಿಗೆ 5 ಎಳೆ ಅಂಗನೂಲು, ಈಗ ನಿಮಗೆ ವ್ರತದ ದಾರವನ್ನು ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. 5 ಎಳೆ ಅಂಗನೂಲು ತೆಗೆದುಕೊಂಡು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೊಳ್ಳೋದು. ಅದೇ ರೀತಿಯೇ ನಾವು ನಾಗಪ್ಪನಿಗೂ ಕೂಡ 5 ಎಳೆ ಅಂಗನೂಲನ್ನು ಸಹ ಹಾಕಬೇಕಾಗುತ್ತೆ. ಹಾಗೆಯೇ ನೋಡಿ, ನೆಕ್ಸ್ಟ್ ನಾವು ಹೂವಿಂದ ಕೂಡ ಅಲಂಕಾರ ಮಾಡಬೇಕು. ಹಾಗೆ ಗೆಜ್ಜೆ ವಸ್ತ್ರನ ಹಾಕಬೇಕು. ಈ ನಾಗರ ಪಂಚಮಿ ಹಬ್ಬ ಮಾಡೋದು ತುಂಬ ಸರಳ ವಿಧಾನ ಇದು. ಇದರಲ್ಲಿ ಯಾವುದೇ ರೀತಿ ಆಡಂಬರ ಇರೋದಿಲ್ಲ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಒಂದೇ ಒಂದು ಹೂವಿನ ಅಲಂಕಾರ ಮಾಡಿದ್ರೂ ಆಯಿತು. ಅವತ್ತಿನ ದಿವಸ ನಮಗೆ ತುಂಬ ಪ್ರಾಮುಖ್ಯತೆ ಏನಪ್ಪ ಅಂತಂದರೆ ನಾಗಪ್ಪನಿಗೆ ಹಾಲು ಹಾಕುವಂಥದ್ದು. ಹಾಗೆ ನಿಮಗೆ ಈಗ ನೋಡಿ ಎಲ್ಲ ಸಿದ್ಧತೆಗಳು ಆಯಿತು. ಹಾಗೆ 2 ತುಪ್ಪದ ದೀಪವನ್ನು ಕೂಡ ಹಚ್ಚಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಆಮೇಲೆ 5 ರೀತಿಯ ಹಣ್ಣುಗಳು, ಅವತ್ತಿನ ದಿವಸ ಹಣ್ಣು ಹಾಲು ಏನು ಬೇಕಾದ್ರೂ ನೀವು ತೆಗೆದುಕೋಬೋದು. ಉಪವಾಸ ಅಂತಂದರೆ ಸಂಪೂರ್ಣವಾಗಿ ನಿಮಗೆ ಉಪವಾಸ ಇರಬೇಕು ಹಾಗೇನಿಲ್ಲ. ನೀವು ಹಾಲು ಹಣ್ಣು ಇದನ್ನೆಲ್ಲ ತೆಗೆದುಕೋಬೋದು, ತೊಂದರೆ ಇಲ್ಲ. ನೋಡಿ, ನಾಗಪ್ಪನ ಮುಂದೆ ನಾನು ವ್ರತದ ದಾರವೇನು ಸಿದ್ಧತೆ ಮಾಡ್ಕೊಂಡಿರ್ತೀವೋ, ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೂ ಕೂಡ ನೀವು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೊಂಡಿರ್ತೀರಿ. ಅದನ್ನು ನೀವು ನಾಗಪ್ಪನ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು ಅದರ ನಂತರ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಷ್ಟು ಜನಕ್ಕೂ ನೀವು ವ್ರತದ ದಾರವನ್ನು ಕಟ್ಟಿ ಆಮೇಲೆ ನೀವು ಪೂಜೆ ಸಿದ್ಧತೆಯನ್ನು ಮಾಡ್ಕೊಳ್ಳಿ, ಅಂದರೆ ಪೂಜೆಯನ್ನು ಪ್ರಾರಂಭ ಮಾಡ್ಕೊಳ್ಳಿ. ನೋಡಿ, ನಾನು ಗಣೇಶನಿಗೂ ಕೂಡ ಗಣೇಶನ ಪೂಜೆ ಮೊದಲು ಪ್ರಾರಂಭ ಮಾಡ್ತಾ ಇದ್ದೇನೆ. ಗಣೇಶನಿಗೆ ನಾವು ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಅದರ ನಂತರ ಸುಬ್ರಹ್ಮಣ್ಯ ಸ್ವಾಮಿಗೂ ಕೂಡ ಅಕ್ಷತೆ ಹಾಕಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ವ್ರತದ ದಾರಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಇಟ್ಟು ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಅದರ ನಂತರ ನಿಮ್ಮ ಕುಟುಂಬದ ಸದಸ್ಯರೆಲ್ಲರೂ ಸಹ ಸೇರಿಕೊಂಡು ವ್ರತದ ದಾರವನ್ನು ಕಟ್ಟಿಕೊಂಡು ನಾಗಪ್ಪನಿಗೆ ಹಾಲು ಹಾಕಬೇಕು. ಆದರೆ ಈ ಹಾಲನ್ನು ನಾವು ಯಾವಾಗ ಹಾಕಬೇಕು ಅಂತಂದರೆ, ನಾವು ಮೊದಲು ದೇವಸ್ಥಾನಕ್ಕೆ ಹೋಗೋ ಪದ್ಧತಿ ಇತ್ತು ಅಂತಂದರೆ ಮೊದಲು ದೇವಸ್ಥಾನದಲ್ಲಿ ಹಾಕಿ ಬಂದು ಅದರ ನಂತರ ನೀವು ಮನೇಲಿ ಹಾಕೋದು ತುಂಬ ಸೂಕ್ತ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಮನೇಲೇ ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗಿ ಅದ್ರ ನಂತರ ದೇವಸ್ಥಾನಕ್ಕೆ ಹೋಗಿ ಹಾಲನ್ನು ಹಾಕಿ ಬರೋದು, ಅಂದರೆ ತನಿ ಎರೆಯೋದು ಅನ್ನೋ ಒಂದು ಪದ್ಧತಿ ಇಟ್ಕೊಂಡಿರ್ತಾರೆ. ಯಾವ ರೀತಿ ಮಾಡಿದ್ರು ಕೂಡ ಓಕೆನೆ, ಆದರೆ ಎರಡೂ ಕಡೆನೂ ಮಾಡಿದ್ರೆ ತುಂಬ ಒಳ್ಳೆಯದು. ಮನೇಲೂ ಸಹ ಮಾಡಬೇಕು, ಹಾಗೆ ದೇವಸ್ಥಾನದಲ್ಲೂ ಕೂಡ ನೀವು ಹೋಗಿ ನಾಗರ ಕಟ್ಟೆಗೆ ಹಾಲು ಹಾಕಿ ಬರೋದನ್ನು ನೀವು ಪದ್ಧತಿ ಇಟ್ಕೊಳ್ಳಿ. ಹಾಗೆ ನೋಡಿ, ನಿಮಗೆ ಮತ್ತೊಂದು ವಿಷಯ, ಹುತ್ತಕ್ಕೆ ಹಾಲು ಹಾಕುವುದು ಅದು ತಪ್ಪು ಅನ್ನೋದಕ್ಕಿಂತ ನಾವು ಅದನ್ನು ತಪ್ಪು ಮಾಡಬಾರ್ದು ಅನ್ನೋದು ನನ್ನ ಒಂದು ವೈಯಕ್ತಿಕ ಒಂದು ಸಂದೇಶ ಅಷ್ಟೇನೆ. ಅಂದರೆ ಹುತ್ತದಲ್ಲಿ ಒಂದು ಅದಕ್ಕೊಂದು ಜೀವ ಇರುತ್ತೆ, ಹಾವು ಅಂತ ಅಂದಮೇಲೆ ಅದಕ್ಕೊಂದು ಜೀವ ಇದ್ದೇ ಇರುತ್ತಲ್ವ. ನಾವು ಹಾಲು ಹಾಕೋದ್ರಿಂದ ಪಾಪ ಹುತ್ತದೊಳಗೆ ನಾವು ಹಾಲು ಹಾಕಿದ ತಕ್ಷಣ ಏನಾಗುತ್ತೆ ಅಂದರೆ ಸುತ್ತ ಇರುವೆಗಳು ಬರ್ಬೋದು, ತೊಂದರೆಗಳು ಕೊಡೋಂಥದ್ದು. ಆಮೇಲೆ ಅದರೊಳಗೆ ಹುತ್ತದೊಳಗೆ ಹಾವಿತ್ತು ಅಂತಂದರೆ ನಾವು ಹಾಲು ಏನು ಒಬ್ಬರು ಹಾಲು ಹಾಕಲ್ಲ, ಎಷ್ಟು ಜನ ಬರ್ತಾನೆ ಇರ್ತಾರೆ ಪೂಜೆ ಮಾಡೋ, ಒಬ್ರ ನಂತರ ಒಬ್ರ ನಂತರ ಹಾಕಿದಾಗ ಆ ಹುತ್ತದೊಳಗೆ ಬ್ಯಾಡ್ ಸ್ಮೆಲ್ ಬರುತ್ತೆ, ಜೊತೆಲಿ ಪಾಪ ಹಾವಿಗೂ ಕೂಡ ತೊಂದರೆ ಆಗುತ್ತೆ. ಹಾಗೆ ಇರುವೆಗಳು ಸುತ್ಕೊಂಡ್ಬಿಡ್ತವೆ. ಈಗ ನೀವೇನೋ ಹಬ್ಬ ಅಂತೇಳಿ ಖುಷಿಯಾಗಿ ಹಬ್ಬ ಆಚರಣೆ ಮಾಡ್ಕೊಂಡು ಹೋಗ್ಬಿಡ್ತೀರಿ, ಆದರೆ ಆಮೇಲೆ ವ್ಯಥೆ ಪಡೋಂಥದ್ದು ಪಾಪ ಹಾವಿಗೇನೆ. ಹಾಗಾಗಿ ನಾವು ಆ ತೊಂದರೆ ಕೊಡೋದಕ್ಕೆ ಹೋಗಬಾರ್ದು. ನಾವು ಎಷ್ಟು ಸಾಧ್ಯ ನಾವು ಅಷ್ಟು ನಾಗರಕಟ್ಟೆಗೇನೆ ಹಾಲು ಹಾಕ್ಬೋದು. ಹುತ್ತಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಜಸ್ಟ್ ಹೋಗಿ ಒಂದು ಸ್ವಲ್ಪ ಅರಿಶಿಣ ಕುಂಕುಮ ಹಚ್ಚಿ ಊದ್ಬತ್ತಿಯನ್ನು ಬೆಳಗ್ಗೆ ನಮಸ್ಕಾರ ಮಾಡ್ಕೊಂಡು ಬಂದ್ಬಿಡಿ.
ಇನ್ನು ನಾಗರಕಟ್ಟೆಗೆ ತನಿ ಎರೆಯುವಂಥ ವಿಧಾನವನ್ನು ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಒಬ್ಬೊಬ್ಬರು ಒಂದೊಂದು ರೀತಿ ಮೆಸೇಜ್ ಮಾಡ್ತಾರೆ, ನಮ್ಮಲ್ಲಿ ಅಂದರೆ ನಾಗರಕಟ್ಟೆ ಮುಟ್ಟೋದಕ್ಕೆ ಬಿಡೋದಿಲ್ಲ ಅಂತೇಳಿ. ಖಂಡಿತ ಅಲ್ಲಿ ಯಾವ ರೀತಿ ಪದ್ಧತಿ ಇರುತ್ತೋ ಅದೇ ರೀತಿಯೇ ನೀವು ಆಚರಣೆ ಮಾಡ್ತಾ ಬನ್ನಿ. ಮನೆಯಲ್ಲೂ ಕೂಡ ನೀವು ನಮಸ್ಕಾರ ಮಾಡ್ಕೋಬೋದು. ನೋಡಿ, ಈಗ ಹಾಲು ಹಾಕುವ ವಿಧಾನ ಏನಪ್ಪ ಅಂತಂದರೆ, ನಿಮ್ಮ ಮನೇಲಿ ಬೆಳ್ಳಿ ಬಟ್ಲು ಅಥವಾ ತಾಮ್ರ ಯಾವುದಾದ್ರೂ ಪರವಾಗಿಲ್ಲ, ಇದ್ದರೆ ಒಳ್ಳೆಯದು. ಇಲ್ಲ ಅಂತಂದರೆ ಈ ರೀತಿಯ ಕೊಬ್ಬರಿ ಬಟ್ಲು ತೆಗೆದುಕೊಳ್ಳಿ. ಕೊಬ್ಬರಿ ಬಟ್ಲೊಳಗೆ ನಾವು ಸ್ವಲ್ಪ ಹಸಿ ಹಾಲನ್ನೇ ಹಾಕಬೇಕು, ಮತ್ತು ಕಾಯಿಸಿರೋ ಹಾಲನ್ನು ಉಪಯೋಗಿಸೋ ಹಾಗಿಲ್ಲ. ಶುದ್ಧವಾದದ್ದು ಹಾಲಲ್ಲಿ ನಾವು ಹಸಿ ಹಾಲಿಗೆ ನಾವು ಸ್ವಲ್ಪ ತುಪ್ಪವನ್ನು ಹಾಕಿ ತನಿ ಎರಿಬೇಕು. ಅದು ತುಂಬ ಮುಖ್ಯವಾದದ್ದು. ಹಾಲು ತುಪ್ಪ ಹಾಕುವುದು ತುಂಬ ಮುಖ್ಯವಾದದ್ದು. ಈ ರೀತಿಯಾಗಿ ನಾವು ಹಾಲು ತುಪ್ಪ ಹಾಕೋದ್ರಿಂದ ನಮ್ಮ ಮನೆ ಕೂಡ ಶಾಂತವಾಗಿರುತ್ತೆ. ಆಮೇಲೆ ಕೆಲವೊಬ್ಬರಿಗೆ ತುಂಬ ಚರ್ಮದ ಕಾಯಿಲೆಗಳಿರುತ್ತೆ, ಅಂದರೆ ಅಲರ್ಜಿ ಅದು ಇದು ಏನೇನೋ ಕಾಯಿಲೆಗಳಿರುತ್ತೆ. ಅದೆಲ್ಲವೂ ಕೂಡ ಈ ರೀತಿ ಹಾಲು ಹಾಕೋದ್ರಿಂದ ನೀವು ನಿಮ್ಮ ಕಾಯಿಲೆಗಳನ್ನ ಕೂಡ ವಾಸಿ ಮಾಡ್ಕೋಬೋದು. ಅದರ ಜೊತೆಲಿ ಮಕ್ಕಳ ಅಭಿವೃದ್ಧಿ, ಯಶಸ್ಸು, ನಿಮ್ಮದು ಏನೇ ಒಂದು ಕೋರಿಕೆ ಇದ್ರೂ ಕೇಳಿಕೊಂಡು ನಾಗಪ್ಪನಿಗೆ ನೀವು ಹಾಲು ಹಾಕಿ, ಅದು ತುಂಬಾ ಒಳ್ಳೆಯದು. ಹಾಗೆ ಮನೆಯಲ್ಲಿ ಎಲ್ಲರ ಹತ್ರನೂ ನೀವು ಮಾಡಿಸಿ, ಒಂದು ಪುಟ್ಟು ಮಕ್ಕಳಿದ್ರೆ ಪುಟ್ಟು ಮಗು ಕೈಯಲ್ಲೂ ನೀವು ಮಾಡಿಸಿ, ಆ ಪದ್ಧತಿ ಅದು ತುಂಬಾ ಒಳ್ಳೆಯದು. ಹಾಗೆಯೇ ಸಂತಾನ ಅಪೇಕ್ಷೆ ಉಳ್ಳವಂಥವರು ಈ ಒಂದು ನಾಗರ ಪಂಚಮಿ ಹಬ್ಬ ಆಚರಣೆ ಮಾಡೋದ್ರ ಜೊತೆಯಲ್ಲಿ ಷಷ್ಠಿ ಪೂಜೆ ಮಾಡ್ತಾ ಬನ್ನಿ. ತಿಂಗಳಿಗೆ 2 ಬಾರಿ ಷಷ್ಠಿ ಬರುತ್ತೆ. ಷಷ್ಠಿ ಪೂಜೆನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಉಪವಾಸ ಇದ್ದು ಆಚರಣೆ ಮಾಡಬೇಕು. ಅದು ತುಂಬಾ ಮುಖ್ಯವಾದದ್ದು. ಹಾಗೆ ತುಂಬ ಮಡಿಯಿಂದ ಮಾಡಬೇಕು. ಇದೇ ರೀತಿಯೇ ನೀವು ಮನೇಲೂ ಕೂಡ ದೇವಸ್ಥಾನದಲ್ಲೂ ಕೂಡ ಆಚರಣೆ ಮಾಡಬೇಕು. ಈಗ ನಾನು ಏನು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಆಚರಣೆ ಮಾಡೋ ತಿಳಿಸ್ಕೊಡ್ತಾ ಇದ್ದೇನೆ ನಾಗರ ಪಂಚಮಿ ಹಬ್ಬವನ್ನು, ಅದೇ ರೀತಿಯೇ ನೀವು ಷಷ್ಠಿಯಲ್ಲೂ ಕೂಡ ಮಾಡಬೇಕು. ಇದೇನು ಪೂಜೆ ತುಂಬ ಸರಳವಾದದ್ದು, ನಿಮಗೆ ಗೊತ್ತೇ ಇದೆ. ಆ ರೀತಿಯಾಗಿ ನೀವು ಪ್ರತಿಯೊಂದು ಷಷ್ಠಿಯಲ್ಲೂ ಮಾಡ್ಕೊಳ್ತಾ ಬನ್ನಿ, ನಿಮಗೆ ತುಂಬಾ ಬೇಗನೆ ಅದರಿಂದ ಉತ್ತರ ಸಿಗುತ್ತೆ. ಆಮೇಲೆ ಪುಟ್ಟ ಪುಟ್ಟ ಮಕ್ಕಳಿಗೆ ಕೆಲವೊಂದು ಬಾರಿ ಮಾತು ಬರೋದು ಸ್ವಲ್ಪ ನಿಧಾನ ಆಗ್ಬೋದು, ಅಂಥ ಮಕ್ಕಳಿರ್ಬೋದು. ಅಥವಾ ಮಕ್ಕಳಿಗೆ ಚೆನ್ನಾಗೇ ಓದ್ತಾ ಇರ್ತಾರೆ, ಆದರೆ ಅವರಿಗೆ ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಇರ್ಬೋದು. ಈ ರೀತಿಯಾಗಿ ಮಕ್ಕಳಲ್ಲಿ ಅಲ್ಪ ಸ್ವಲ್ಪ ಏನಾದರೂ ತೊಂದರೆಗಳಿದ್ದರೆ ನೀವು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡ್ತಾ ಬನ್ನಿ. ನಿಮ್ಮ ಮಕ್ಕಳಲ್ಲಿರುವಂಥ ಎಲ್ಲ ನ್ಯೂನತೆಗಳನ್ನು ಕೂಡ ನೀವು ಸುಲಭವಾಗಿಯೇ ಗುಣಪಡಿಸಿಕೊಳ್ಳಬಹುದು ಅಂತ ಕಷ್ಟವಾಗದೇ ಇರುವಂಥ ವಿಷಯ ಇದು. ಯಾವುದೇ ಒಂದು ಕೋರಿಕೆ ಇದ್ರೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡೋದ್ರಿಂದ ನಾವು ಈಡೇರಿಸ್ಕೋಬಹುದು. ನೋಡಿ, ನಾನು ಇದಿಷ್ಟು ಸರಳವಾಗಿ ಪೂಜೆ ಮಾಡಬೇಕಾಗಿರೋಂಥದ್ದು. ಈ ಚಿಗಲಿ ತಂಬಿಟ್ಟನ್ನ ನಾವು ದೇವರ ಮುಂದೆ ಇಟ್ಟು ಪೂಜೆ ಮಾಡ್ತಾ ಇರ್ತೇವೆ. ಅಂದರೆ ನೀವು ಮನೇಲೂ ಕೂಡ ಇಟ್ಟು ಪೂಜೆ ಮಾಡಬೇಕು, ಹಾಗೆ ದೇವಸ್ಥಾನದಲ್ಲೂ ಕೂಡ ಇಟ್ಟು ಪೂಜೆ ಮಾಡಬೇಕು. 5 ಅಥವಾ 9 ನೀವು ತೆಗೆದುಕೊಂಡು ಹೋಗ್ಬೋದು. ಹಾಗೆ ಅದರಲ್ಲಿ ನಾನು ನೋಡಿ ಹಸಿ ಕಡಲೆಕಾಳು ಇಟ್ಟಿದ್ದೇನೆ, ಕಡಲೆಬೇಳೆ ಇಟ್ಟಿದ್ದೇನೆ, ಅಕ್ಕಿಯನ್ನು ಇಟ್ಟಿದ್ದೇನೆ. ಚಿಗಲಿ ತಂಬಿಟ್ಟ ನೀವು ಪ್ರಸಾದವಾಗಿ ತೆಗೆದುಕೋಬೋದು. ಆಮೇಲೆ ಕಡಲೆಕಾಳು ಅಕ್ಕಿ ಏನಿದೆಯೋ ಅದನ್ನು ನೀವು ಹಸುಗೂ ಕೊಡ್ಬೋದು, ತೊಂದರೆ ಇಲ್ಲ. ಈ ರೀತಿಯಾಗಿ ನೀವು ಹಬ್ಬವನ್ನು ಸರಳವಾಗಿ ಆಚರಣೆ ಮಾಡಿ ಕಾಯಿ ಒಡೆದು ಮಂಗಳಾರತಿ ಮಾಡೋದು. ನೀವು ಮನೇಲಿ ಯಾವ ರೀತಿ ಆಚರಣೆ ಮಾಡಿರ್ತೀರೋ ಸೇಮ್ ಟು ಸೇಮ್ ನೀವು ದೇವಸ್ಥಾನದಲ್ಲೂ ಕೂಡ ಹೋಗಿ ಆಚರಣೆ ಮಾಡಬೇಕಾಗುತ್ತೆ. ದೇವಸ್ಥಾನ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ನಾಗರ ಪಂಚಮಿ ಹಬ್ಬದಲ್ಲಿ ಮಾಡುವಂಥ ಪೂಜಾ ವಿಧಾನ ನಿಮಗೆ ತುಂಬ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ನೋಡಿ, ಎಲ್ಲರೂ ಕೂಡ ಒಂದು ಅವತ್ತಿನ ದಿವಸ ನಾಗರ ಪಂಚಮಿ ಹಬ್ಬದ ದಿವಸ ಸರಳವಾಗಿ ಪೂಜೆ ಮಾಡಿಕೊಂಡು ಹಾಲನ್ನು ಹಾಕಿ ನೀವು ಖುಷಿಯಾಗಿ ಹಬ್ಬವನ್ನು ಆಚರಣೆ ಮಾಡಿ. ನಿಮಗೆ ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟೇ ನಿಮಗೆ ಹೆಚ್ಚಿನ ಅನುಗ್ರಹ ಕೊಡ್ತಾ ಹೋಗ್ತಾನೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.